ಬನ್ನಿ ಫ್ರೆಂಡ್ಸ್, ಇವತ್ತು ಬಜರಂಗಿ ಟೆಂಪಲ್ಗೆ ಹೊಂಟಿದ್ದೀವಿ. ಯಲಗೂರು ಹನುಮಪ್ಪ ಟೆಂಪಲ್ the famous. ಸೀದಾ ಹೋಗ್ಬಿಟ್ಟು ದೇವಸ್ಥಾನಕ್ಕೆ, ಅಲ್ಲಿಂದ ಒಳಗೆ ಹೋಗಿ ಸ್ನಾನ ಮಾಡ್ಕೊಂಡು ಅಲ್ಲಿಂದ ನಾವು ಹೊರಟಿದ್ದು ಟೆಂಪಲ್ಗೆ. ಜನ ನೋಡಿ ಸಿಕ್ಕಾಪಟ್ಟೆ ಇತ್ತು, ಖುಷಿ ಆಯಿತು ನೋಡಿ. ಅಲ್ಲಿಂದ ಜೈ ಬಜರಂಗಿ ಅಂತ ನಮಸ್ಕಾರ ಮಾಡ್ಕೊಂಡು ಒಳಗಡೆ ಹೋದಿವಿ. ಒಳಗಡೆ ಬೇರೆ ರಶ್ ಇತ್ತು ಸಿಕ್ಕಾಪಟ್ಟೆ. ವಾಪಸ್ ಬಂದು ನೋಡಿದ್ವಿ, ಫೋಟೋ ಶೂಟ್ ಮಾಡ್ತಿದ್ರು ಹನುಮಪ್ಪಂದು, ಖುಷಿ ಆಯಿತು. ಅಲ್ಲಿಂದ ಒಳಗಡೆ ಹೋಗ್ತೀವಿ, ಜನ ಸಾಗರ. ನಮ್ಮ ಅಮ್ಮ ಬೇರೆ ಬೆಳ್ಳಿ ತಾಯ್ತ ತಂದಿದ್ದ, ಯಲಗೂರು ಹನುಮಪ್ಪಂದು ಮೇಣ ತುಂಬಿಸ್ಬೇಕಂತ ತುಂಬಿಸಿದ. ಪುರೋಹಿತ ಬೇರೆ ದುಡ್ಡೇ ನೋಡ್ತಿದ್ದ. ಒಳಗಡೆ ಹೋದ್ವಿ, ಸೀದಾ ದರ್ಶನ ಮಾಡ್ಕೊಂಡು ಹೊರಗಡೆ ಬಂದೀವಿ. ಖುಷಿ ಆಯಿತು. ಕೂತ್ಕೊಂಡಿದ್ವಿ, ಎಲ್ಲರೂ ಪ್ರದಕ್ಷಿಣೆ ಆಗ್ತಾಯಿದ್ರು, ನೋಡ್ತಾ ಇದ್ರೆ ತುಂಬ ಖುಷಿ ಆಗ್ತಿತ್ತು. ನಮ್ಮ ಮಾವ ಬೇರೆ ತಾಯ್ತ ಒಳಗಡೆ ಕೊಟ್ಟಿದ್ದ, ತಾಯ್ತ ಬರ್ತಾ ಇಲ್ಲ ಬರುತ್ತಿಲ್ಲ ಹೊರಗಡೆ ನೋಡ್ತಾ ಇದ್ದ. ಬಂತು ತಾಯ್ತ, ಕೈ ಮಾಡಿ ಕರೆದ. ತಗೊಂಡ ತಕ್ಷಣ ಅಲ್ಲಿಂದ ಹೊರಟ್ವಿ. ಜಗಮ್ಮನ ನಮಸ್ಕಾರ ಮಾಡ್ಕೊಂಡು ಅಲ್ಲಿ ಒಂದು ಸ್ವಲ್ಪ ಹೊಗೆ ತಗೊಂಡು ಹನುಮಪ್ಪನಿಗೆ ಜೈ ಬಜರಂಗಿ ಅಂತ ಅನ್ಕೊಂಡು ಸ್ವಲ್ಪ ಮುಂದೆ ಹೊರಟಿವಿ. ನೀವು ಕೂಡ ಯಲಗೂರಿಗೆ ಬರ್ತಿದ್ರೆ, ಯಲಗೂರು ಹನುಮಪ್ಪ ಬಂದರೆ ಎಲ್ಲರೂ ಒಂದು ಕಮೆಂಟ್ ಮಾಡಿ ಜೈ ಬಜರಂಗಿ ಅಂತ.
ಜೈ ಹನುಮಾನ್, ಜೈ ಹನುಮಾನ್.
ಜೈ.